ಎಲ್ಲರಿಗೂ ನಮಸ್ಕಾರ, ನಾನು ಶೋಭಾ. Arogyada aduge ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ತುಂಬಾ ಆರೋಗ್ಯಕರವಾದಂತಹ, ಹೆಚ್ಚು ಪ್ರೋಟೀನ್ ಕೊಡುವಂತಹ ಒಂದು ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ಗಳು ಸಾಮಾನ್ಯವಾಗಿ ನಾವು ಎಲ್ಲನೂ ಕೂಡ ಅಟ್ ಎ ಟೈಮ್ ಅಂದರೆ ಒಂದೇ ಬಾರಿ ನಾವು ತಿನ್ನೋದಕ್ಕಾಗೋದಿಲ್ಲ, ಮಕ್ಕಳೇ ಆಗಲಿ ದೊಡ್ಡೋರೇ ಆಗಲಿ. ಸೊ ಹಾಗಾಗಿ ನಾವು ಈ ರೀತಿ ನಾವು ಲಡ್ಡು ಮಾಡಿಕೊಂಡು ನಾವು ತಿನ್ನೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದಕ್ಕೆ ಯಾವುದೇ ರೀತಿ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಏನೂ ಬಳಸ್ತಾ ಇಲ್ಲ. ಹಾಗೆ ತುಂಬ ಸರಳವಾದ ಒಂದು ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಬೆಳಿಗ್ಗೆ ಟೈಮಲ್ಲಿ ನೀವು ಡೈಲಿ ತಿನ್ನೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಾ ಇರೋರು ಚಾನಲ್ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ತುಪ್ಪನ ಬಳಸ್ತಾ ಇದ್ದೀನಿ. ನಂತರ ನೋಡಿ ನಾನಿಲ್ಲಿ ಡೇಟ್ಸು ಅಂದರೆ ಖರ್ಜೂರಾನ ತೊಗೊಂಡಿದ್ದೀನಿ. ಇದನ್ನು ನಾನು ಒಂದು ಬಾರಿ ನೀರಲ್ಲಿ ಒಂದು ಸ್ವಲ್ಪ ಜಾಲಿಸ್ಕೊಂಡಿದ್ದೀನಿ. ನಂತರ ಒಳಗಡೆ ಭಾಗ ಏನಿದೆ ಆ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ನಾನಿಲ್ಲಿ ಸುಮಾರು ಒಂದು ಕಾಲು ಕೆ ಜಿ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಈ ಕಪ್ಪಲ್ಲಿ ನಾನು ಏನು ತೊಗೊಂಡಿದ್ದೀನಿ ಡ್ರೈ ಫ್ರೂಟ್ಸ್ಗಳು, ಆ ಒಂದು ಅಳತೆಗೆ ಕಾಲು ಕೆ ಜಿ ಇಲ್ಲಿ ಖರ್ಜೂರನ ಬಳಸೋದು, ಅಂದರೆ ಸ್ವೀಟು ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಒಂದು ಕಪ್ಪು ವಾಲ್ನಟ್ ತೊಗೊಂಡಿದ್ದೀನಿ, ಹಾಗೆ ಒಂದು ಮುಕ್ಕಾಲು ಕಪ್ಪು ಒಣದ್ರಾಕ್ಷಿ, ಹಾಗೆಯೇ ಒಂದು ಕಪ್ಪು ಬಾದಾಮಿನ ಬಳಸ್ತಾ ಇದ್ದೀನಿ. ನೀವು ಬಾದಾಮಿ ಇಲ್ಲ ಅಂತ ಅಂದರೆ ಬಾದಾಮಿ ಬದಲಾಗಿ ನೀವು ಕಡಲೆಕಾಯಿ ಬೀಜ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ನಂತರ ಗೋಡಂಬಿ ಸ್ವಲ್ಪ, ಹಾಗೆಯೇ ಪಿಸ್ತಾ ಕೂಡ ಇಲ್ಲಿ ಬಳಸ್ತಾ ಇದ್ದೀನಿ ಒಂದು ಕಪ್ಪಷ್ಟು. ಹಾಗೆಯೇ ಇದು ಬಂದು ಸೂರ್ಯಕಾಂತಿ ಬೀಜ, ಇದು ಕೂಡ ಒಂದು ಅರ್ಧ ಕಪ್ ಬಳಸ್ತಾ ಇದ್ದೀನಿ. ಹಾಗೆ ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ ಈ ಒಂದು ಪ್ರಮಾಣನ ನೀವಿಲ್ಲಿ ಹೆಚ್ಚು ಕಮ್ಮಿ ಕೂಡ ಮಾಡ್ಕೊಳ್ಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನೋಡಿ ನಾನು ಪ್ಯಾನಿಗೆ ಒಂದೆರಡು ಟೇಬಲ್ ಸ್ಪೂನು ತುಪ್ಪನ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಬಾದಾಮಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಕಡಲೆಕಾಯಿ ಬೀಜನ ತುಪ್ಪ ಹಾಕ್ಕೊಳ್ದೇನೆ ಫಸ್ಟು ನೀವು ರೋಸ್ಟ್ ಮಾಡಿಕೊಂಡು ನೀವು ತೆಗೆದಿಟ್ಬಿಟ್ಟು ನಂತರ ಉಳಿದಿರುವಂತಹ ಎಲ್ಲ ಒಂದು ಡ್ರೈ ಫ್ರೂಟ್ಸ್ಗಳನ್ನು ಸಹ ನೀವು ತುಪ್ಪದಲ್ಲಿ ಒಟ್ಟಿಗೆ ಫ್ರೈ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ನಾವು ಫಸ್ಟು ನಾವು ಬಾದಾಮಿನ ಒಂದು ಎರಡು ನಿಮಿಷ ನಾವು ಫಸ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನೋಡಿ ವಾಲ್ನಟ್ ಹಾಕ್ಕೊಳ್ತಾ ಇದ್ದೀನಿ, ಹಾಗೆಯೇ ದ್ರಾಕ್ಷಿ ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ಹಾಗೆಯೇ ಪಿಸ್ತಾ, ನಂತರ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀವಿಲ್ಲಿ ಗೋಡಂಬಿನ ಕ್ವಾಂಟಿಟಿನ ನೀವು ಬೇಕಾದರೆ ಜಾಸ್ತಿ ಕೂಡ ಇಲ್ಲಿ ನೀವು ಮಾಡ್ಕೊಳ್ಬೋದು. ಇವಾಗ ಇದನ್ನು ಸುಮಾರು ಒಂದು ಐದರಿಂದ ಆರು ನಿಮಿಷ ನಾವು ಲೋ ಫ್ಲೇಮಲ್ಲಿ ನಾವು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾವು ಒಟ್ಟಿಗೆ ನಾವು ಖಂಡಿತ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ತಿನ್ನೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಥರ ಎಲ್ಲ ಥರ ನಾವು ಮಿಕ್ಸ್ ಮಾಡಿ ನಾವು ಈ ಥರ ಪೌಡರ್ ಮಾಡಿ ನಾವು ಮಾಡಿಕೊಂಡು ನಾವು ತಿನ್ನೋದ್ರಿಂದ ತುಂಬಾ ಸರಳವಾಗೂ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಹೆಚ್ಚು ನಮ್ಮ ದೇಹಕ್ಕೆ ಪೌಷ್ಟಿಕಾಂಶ ಕೂಡ ಸಿಗುತ್ತೆ ಇದರಿಂದ.
ನೋಡ್ತಾ ಇದ್ದೀರಲ್ವ, ಇವಾಗ ನೋಡಿ ಇದು ಚೆನ್ನಾಗಿ ಫ್ರೈ ಆಗಿದೆ. ಹಾಗೆಯೇ ನೀವು ಇದ್ರ ಜೊತೆಯಲ್ಲಿ ಬೇರೆ ಯಾವುದೇ ಡ್ರೈ ಫ್ರೂಟ್ಸ್ಗಳನ್ನು ಸಹ ನೀವಿಲ್ಲಿ ಬಳಸಿ, ಖಂಡಿತವಾಗ್ಲೂ ಒಳ್ಳೆಯದು. ನಾನು ಮನೆಯಲ್ಲಿ ಏನಿತ್ತು ಆ ಒಂದು ಡ್ರೈ ಫ್ರೂಟ್ಸ್ಗಳನ್ನ ಮಾತ್ರ ನಾನಿಲ್ಲಿ ಬಳಸಿದ್ದೀನಿ. ಇವಾಗ ಒಂದು ನೈಂಟಿ ಪರ್ಸೆಂಟು ಎಲ್ಲ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಕೊನೆಯದಾಗಿ ನಾನು ಸೂರ್ಯಕಾಂತಿ ಬೀಜನ ಇಲ್ಲಿ ಬಳಸ್ತಾ ಇದ್ದೀನಿ. ಇದ್ರ ಜೊತೆಯಾಗಿ ನೀವು ಬೇಕಾದರೆ ಕಲ್ಲಂಗಡಿ ಹಣ್ಣು ಬೀಜ ಬಳಸ್ಬೋದು, ಹಾಗೆಯೇ ನೀವು ಕುಂಬಳಕಾಯಿ ಬೀಜ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ಹಾಗೆ ನೀವು ಯಾವುದೇ ಡ್ರೈ ಫ್ರೂಟ್ಸ್ಗಳನ್ನು ಸಹ ನೀವಿಲ್ಲಿ ಬಳಸ್ಬೋದು. ಹಾಗೆಯೇ ನೀವು ಬೇಕಾದರೆ ಇಲ್ಲಿ ಕೊಬ್ಬರಿ ಇದ್ದರೆ ನೀವು ಕೊಬ್ಬರಿನೂ ಕೂಡ ನೀವಿಲ್ಲಿ ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ಬಟ್ ಕೊಬ್ಬರಿನ ನೀವು ಇದು ಪೌಡರ್ ಮಾಡಿ ನೀವು ಇಲ್ಲಿ ಬಳಸ್ಕೊಳ್ಳಿ. ಅಂದರೆ ಅದನ್ನು ಕೂಡ ನೀವು ತುಪ್ಪದಲ್ಲಿ ರೋಸ್ಟ್ ಮಾಡಿಕೊಂಡು ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಇವಾಗ ಈ ಥರ ಎಷ್ಟು ಚೆನ್ನಾಗಿ ಅಂದರೆ ಒಳ್ಳೆ ಹದದಲ್ಲಿ ನಾವು ಈ ಥರ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಾವು ಈ ಥರ ಫ್ರೈ ಮಾಡಿ ನಾವು ಮಾಡೋದ್ರಿಂದ ಡ್ರೈ ಫ್ರೂಟ್ಸ್ಗಳನ್ನ ನಾವು ಇದನ್ನು ತಿಂಗಳಾನ್ಗಟ್ಲೆ ಇಟ್ಟರೂ ಕೂಡ ಯಾವುದೇ ರೀತಿ ಬೂಸ್ಟ್ ಬರೋದಿಲ್ಲ, ಹಾಗೆ ಸ್ಮೆಲ್ ಕೂಡ ಬರೋದಿಲ್ಲ, ಬೇಗ ಕೆಡೋದು ಇಲ್ಲ. ಇದನ್ನು ಒಂದು ಐದು ನಿಮಿಷ ಇದು ತಣ್ಣಗಾಗಲಿ. ಅದು ತಣ್ಣಗಾಗುವಷ್ಟರಲ್ಲಿ ಇವಾಗ ನಾನು ಪುನಃ ಇವಾಗ ನೋಡಿ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ನಂತರ ನೋಡಿ ನಾನಿಲ್ಲಿ ಖರ್ಜೂರನೂ ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ನಾನು ಏನು ಅಳತೆ ತೊಗೊಂಡಿದ್ದೀನಿ ಆ ಅಳತೆಗೆ ಈ ಒಂದು ಕಾಲು ಕೆ ಜಿ ಖರ್ಜೂರ ಕರೆಕ್ಟಾಗಿ ಆಗುತ್ತೆ. ಹಾಗೆಯೇ ಸ್ವಲ್ಪ ಒಳ್ಳೆ ಕ್ವಾಲಿಟಿನ ತೊಗೊಳ್ಳಿ. ಹಾಗೆಯೇ ಆ ಬೀಜದ ಒಳಗಡೆ ಸ್ವಲ್ಪ ಕೆಲವೊಂದು ಹುಳಗಳಾಗಿರುತ್ತೆ, ಸೊ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಇದನ್ನು ಕೂಡ ಸುಮಾರು ಒಂದು ನಾಲ್ಕು ನಿಮಿಷ ಆದ್ರೂ ನಾವು ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ನಾವು ಡ್ರೈ ಫ್ರೂಟ್ಸ್ಗಳಿಗೆ ಸಕ್ಕರೆ ಬೆಲ್ಲ ಏನು ಬಳಸೋದು ಬೇಡ, ಯಾಕಂದರೆ ಖರ್ಜೂರದಲ್ಲೇ ಸಾಕಷ್ಟು ಸಿಹಿ ಅಂಶ ಇರೋದ್ರಿಂದ ಸಾಕಾಗತ್ತೆ. ನೋಡಿ ಅದು ಕೂಡ ಇವಾಗ ರೆಡಿ ಆಗಿದೆ. ಇವಾಗ ನಾನು ಚಿಕ್ಕದಾಗಿರುವಂತಹ ಜಾರಿಗೆ ನೋಡಿ ಅರ್ಧ ಭಾಗದಷ್ಟು ನಾನು ಹುರ್ಕೊಂಡಿರುವಂತಹ ಪದಾರ್ಥಗಳನ್ನ ಇವಾಗ ಸೇರಿಸ್ಕೊಂಡು ಇದನ್ನು ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ನಾವು ಪೌಡರ್ ಮಾಡ್ಕೋಬೇಕಾಗತ್ತೆ. ನೋಡಿ ತುಂಬಾ ಪೌಡರ್ ಬೇಡ, ನೈಸ್ ಪೌಡರ್ ಬೇಡ, ಈ ಥರ ತರ್ತರಿಯಾಗಿರಲಿ. ತಿನ್ನಬೇಕಾದ್ರೆ ಎಲ್ಲ ಡ್ರೈ ಫ್ರೂಟ್ಸ್ಗಳು ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಬೌಲಿಗೆ ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ನಂತರ ಉಳಿದಿರುವಂತಹ ಪದಾರ್ಥ ಕೂಡ ನಾನಿಲ್ಲಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಅದನ್ನು ಕೂಡ ಇವಾಗ ನಾನು ಸೇರಿಸ್ಕೊಂಡಿದ್ದೀನಿ. ನಂತರ ಇವಾಗ ಕೊನೆಯದಾಗಿ ನೋಡಿ ಇವಾಗ ಖರ್ಜೂರ ಕೂಡ ಇವಾಗ ಹಾಕ್ಕೊಂಡು ಇದನ್ನು ಕೂಡ ಇವಾಗ ಚೆನ್ನಾಗಿ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈ ರೀತಿಯಾಗಿ ನಾವು ಈ ರೀತಿ ಏನಕ್ಕೆ ಮಾಡ್ಕೋಬೇಕು ಅಂತಂದರೆ, ಇವಾಗ ನಾವು ಆಲ್ರೆಡಿ ಪೌಡರ್ ಮಾಡ್ಕೊಂಡಿದ್ದೀವಲ್ವ ಡ್ರೈ ಫ್ರೂಟ್ಸು. ಸೊ ಇದನ್ನು ನಾವು ಡ್ರೈ ಫ್ರೂಟ್ಸಿಗೆ ನಾವು ಹಾಕಿಬಿಟ್ಟು ನಾವು ಅದು ಕಲಸೋದಕ್ಕೆ ಹದ ಬೇಕು. ಹಾಗಾಗಿ ನಾವು ಇದನ್ನು ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಕರವಾಗಿರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಖಂಡಿತ ನೀವು ಮರಿದೇನೆ ಒಂದು ಸಲ ಟ್ರೈ ಮಾಡಿ ನೋಡಿ, ಪದೇ ಪದೇ ಮಾಡ್ತೀರಾ. ಹಾಗೆಯೇ ತುಂಬಾ ಈಸಿಯಾಗಿ ಕೇಳಿ ಕೇವಲ ಒಂದು ಹತ್ತು ನಿಮಿಷದಲ್ಲಿ ನಾವು ಇದನ್ನು ರೆಡಿ ಮಾಡ್ಕೊಳ್ಬೋದು. ತುಂಬ ಹೆಚ್ಚೊತ್ತು ಏನು ಸಮಯ ತಗೊಳ್ಳೋದಿಲ್ಲ. ಇವಾಗ ನೋಡಿ, ಪೇಸ್ಟ್ ಎಲ್ಲ ಇವಾಗ ಹಾಕಿದ್ದೀನಿ. ಇವಾಗ ನಂತರ ನಂತರ ಈಗ ನಾನು ಕೈಯಿಂದ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆಯೇ ಮುಖ್ಯವಾಗಿ ಇವಾಗ ತುಪ್ಪ ಹಾಕ್ಕೊಳ್ಳೋಣ, ಒಂದೆರಡು ಟೇಬಲ್ ಸ್ಪೂನು. ನಾವಿಲ್ಲಿ ಡ್ರೈ ಫ್ರೂಟ್ಸು ತುಪ್ಪ ಎಲ್ಲ ಬಳಸಿ ನಾವು ಮಾಡಿರೋದ್ರಿಂದ ನಿಮಗೆ ಗೊತ್ತಿರುತ್ತೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ, ಈ ಒಂದು ಹದದಲ್ಲಿ ಕರೆಕ್ಟಾಗಿ ನೀವು ಮಾಡ್ಕೊಳ್ಳಿ, ಯಾವುದೇ ರೀತಿ ಹಾಳಾಗೋದಿಲ್ಲ. ಅಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ Dry fruits laddu ಕರೆಕ್ಟಾಗಿ ಬರುತ್ತೆ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖರ್ಜೂರದ ಪೇಸ್ಟು ಡ್ರೈ ಫ್ರೂಟ್ಸಿಗೆ ಚೆನ್ನಾಗಿ ಹೊಂದ್ಕೋಬೇಕು. ಮತ್ತೊಮ್ಮೆ ನಾನು ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪ ಬಳಸಿದ್ರೆ ಸಾಕಾಗತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಇಷ್ಟ ಅಂದರೆ ಇನ್ನೂ ನೀವು ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಬಳಸ್ಬೋದು. ನೋಡಿ, ಹದ ನೀವು ನೋಡ್ತಾ ಇದ್ದೀರಾ ಕರೆಕ್ಟಾಗಿದೆ. ಹಾಗೆ ತುಂಬ ಜಾಸ್ತಿನೂ ತುಪ್ಪ ನಾನು ಇಲ್ಲಿ ಬಳಸಿಲ್ಲ. ನೋಡಿ, ಕೈಯಿಂದ ಪ್ರೆಸ್ ಮಾಡಿದ್ರೆ ಕರೆಕ್ಟಾಗಿ ಅದು ಗಟ್ಟಿಯಾಗಿ ಕರೆಕ್ಟಾಗಿ ಬರ್ತಾ ಇದೆ. ನಾನು ಜಸ್ಟ್ ಇದನ್ನು ಒಂದು ಶೇಪ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಜಸ್ಟ್ ಸುಮ್ಮನೆ ಈ ಥರ ರೌಂಡು. ನೀವು ಒಂದೇ ಕೈಯಲ್ಲೇ ಮಾಡ್ಕೊಳ್ಬೋದು, ಬಟ್ ನಿಮ್ಗೆ ತೋರಿಸ್ತಾ ಇರೋದು ಅಷ್ಟೇ. ಹಾಗೆಯೇ ಇದನ್ನು ಜಾಸ್ತಿ ನೀವು ಹೊತ್ತಿ ಉಂಡೆನ ಕಟ್ಟಕ್ಕೆ ಹೋಗಬೇಡಿ, ಆವಾಗ ಉಂಡೆ ಒಡೆದೋಗುತ್ತೆ. ನಾನಿಲ್ಲಿ ತುಂಬ ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ. ಹಾಗೆ ನೀವಿಲ್ಲಿ ಉಂಡೆನ ಇನ್ನೂ ಒಂದು ಸ್ವಲ್ಪ ಚಿಕ್ಕದಾಗೂ ಕೂಡ ಮಾಡ್ಕೊಳ್ಬೋದು. ನೀವು ಇದನ್ನು ಮಾರ್ನಿಂಗ್ ಟೈಮಲ್ಲಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಇವಾಗೆಲ್ಲ ಉಂಡೆಗಳನ್ನು ನಾನಿವಾಗ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕೈಗೆ ತುಂಬ ಜಾಸ್ತಿ ಕೂಡ ಅಂಟುತ್ತಾ ಇಲ್ಲ, ಯಾಕಂದರೆ ನಾವು ತುಪ್ಪನ ನಾವಿಲ್ಲಿ ಹಾಕಿ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಕೈಗೆ ಅಂಟೋದಿಲ್ಲ. ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ತುಂಬಾ ಸರಳವಾದಂತಹ ಒಂದು ವಿಧಾನ. ನೋಡಿ, ಇವಾಗ ನಾನು ಎಲ್ಲ ಉಂಡೆಗಳನ್ನು ಕೂಡ ಇವಾಗ ಮಾಡಿಕೊಂಡು ರೆಡಿಯಾಗಿದೆ.
ಸುಮಾರು ಒಂದು ಹದಿನಾರು ಹದಿನೇಳು ಉಂಡೆಗಳಾಗಿದೆ ನಾನು ತೊಗೊಂಡಿರುವಂತಹ ಡ್ರೈ ಫ್ರೂಟ್ಸು ಪ್ರಮಾಣದಲ್ಲಿ ಮಾಡಿರುವಂಥದ್ದು. ನೋಡಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಪೌಡರ್ ಥರನೂ ಉದುರು ಹೋಗ್ತಾ ಇಲ್ಲ, ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಮಾಡಿರುವಂತಹ ಈ ಒಂದು ಡ್ರೈ ಫ್ರೂಟ್ಸ್ ಲಡ್ಡು ಇಷ್ಟ ಆದಲ್ಲಿ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸೊಂದಿಗೆ ಸವಿರಿ ಅಂತ ಹೇಳ್ತಾ ಧನ್ಯವಾದ ಸ್ನೇಹಿತರೆ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ ಕೂಡ. ಇನ್ನಷ್ಟು ಅಡುಗೆಗಳಿಗಾಗಿ ಆರೋಗ್ಯದ ಅಡುಗೆ ಚಾನಲ್ನ ನೋಡ್ತಾ ಇರಿ.